ನಮಸ್ಕಾರ ಎಲ್ಲ ದೊಡ್ಡ ಮಂದಿ. ಇವತ್ತು ನಮ್ಮಲ್ಲಿ ಕಬ್ಬ ಚಾರ್ಜ್ ನಾವು ಕಬ್ಬ ಹಚ್ಲಾಕ ಹೋಗಿ ನೋಡ್ರಿ. ಈಗ ಅಲ್ಲಿ ಆಳುಗಳು ನಮ್ಮ ತಮ್ಮಗಳೆಲ್ಲ ಬೀಜ ಕಡ್ಲಕ್ಕೆ ಹೋಗ್ಯಾರಿ. ಈಗ ನಾವು ಕಡ್ಲಾಕ ಹೊಂಟೀವ್ರಿ. ಇಲ್ಲೆಲ್ಲ ಆಯ್ನ್ ಬಿಟ್ಟಿವಿ ನೋಡ್ರಿ ಬರ್ರಿ. ಇಲ್ಲೇ ಕಬ್ಬ ಹಚ್ಚೋೈತ್ರಿ. ಈಗ ಹರ್ಯಾಣ ಸಂಜೆ ತನಕ ಏನೇನು ಕಿತಾಪತಿ ಮಾಡ್ತೀವಿ ಏನೇನಿಲ್ಲ ಎಲ್ಲ ತೋರಿಸ್ತೀವಿ ರೀ, ನಡ್ರಿ. ಇವ ಲೈನ್ ನೋಡ್ರಿ, ಮೂರು ಮೂರು ಪುಟ್ಟಿನ ಲೈನ್ ರೀ ನಮ್ಮ ಕಡೆ. ಎರಡು ಲೈನ ಹಚ್ಚುದ್ರಿ, ಒಂದು ಲೈನ್ ಬಿಡದೈತ್ರಿ. ಅಂಟ್ಲೆ ಬೀಜ ಕಡ್ಲಕ್ಕೆ ಹೋಗ್ರಿ. ಈಗ ಬೀಜ ಕಡ್ಲಕ್ಕೆ ಹೋಗ್ರಿ, ನಾವು ಕಬ್ಬ ಕಡ್ಲಕ್ಕೆ ಹೋಗೋಣ. ಹರ್ಯಾರಾಗಿ ಬಿಸಿಲು ಚಾಲೂ ಆಗೈತ್ರಿ. ನೋಡಿ, ಕಂಡಾಪಟ್ಟಿ ಬಿಸಿಲು ಐತ್ರಿ. ಈ ಕಡ್ಲತ್ತಂದು ತೋರ್ಸ್ತೀನಿ ಬರ್ಲಿ, ಕಡ್ಲತ್ತಾರ ಅಲ್ಲಿ ಕಬ್ಬ ರೀ. ಬಿಸಿಲಂತೂ ಮುಕ್ಳಿ ಹರ್ಯಾಂಗ ಐತ್ರಿ ಬಿಸಿಲಂತೂ ರೀ. ತಳಗ ಮೇಲೆ ಆ ಕಡೆ ನೀರು ಬಿಸಿಲತ್ತಾರ. ಇಲ್ಲೇ ನಮ್ಮ ಕಾಕಾಳಲ್ಲಿ ಕಬ್ಬ ಕಡಿತೈತ್ರಿ. ಇಲ್ಲೇ ನೋಡ್ರಿ ಪಡಾಕ ಬೀಜ ಕಬ್ಬ ಒಯ್ಲತ್ತೀವ್ರಿ. ಎಲ್ಲರೂ ನೀರು ಸೇವ ನೀರು ಕುಡ್ಲಾಕ ಕೂತಾರ್ರಿ. ಎಲ್ಲ ನೀರು ಇದೆಲ್ಲ ಕುಡಿದ್ರಿ. ನೀರು ಕುಡ್ದ ಮತ್ತು ಹಂಗೆ ಮಾಡಿದೆಲ್ಲ ಯೋಚನೆ ಮಾಡಿದ್ರಿ. ಯೋಚನೆ ಮಾಡಿ ಕಾಟ ಒಂದು ತಂದಿಲ್ಲ ಇದ್ರ ಅನ್ನಟ್ಲಿ ಏನಾರಿ ಹಂಗೆ ಸುಮ್ಮನೆ ನೆರಳಾಗ ಕೂತಿದ್ರಿ. ಬಿಸಿಲು ಭಾಳ ಇತ್ತು ಅನ್ನಟ್ಲಿ ರೀ. ಅಂತ ಕಾಟ ಏನ ತಂದಿಲ್ಲ ಅನ್ನಟ್ರಿ. ಅನ್ಕ ವಾಡಿಗೆ ಒಳ್ಳೆ ಕೂದತ್ತಂದು ವಾಡಿಗೆ ಒಳ್ಳೆ ಸರಿ ವಾಡಿ ಕಟ್ಟಿದ್ರಿ. ಈಗ ಅಲ್ಲಿ ಹೊಲಕ್ಕೆ ಹೋಗಿ ಕೌಲಿ ಕಟ್ಟೋದೈತ್ರಿ. ಕೌಲಿ ಕಟ್ಲಾಕ ಹೋಗ್ ನಡ್ರಿ. ಅನ್ಕ ಏನ ಕಾಟದ ಬಂದಿಲ್ರಿ, ಏನ ಟ್ರಾಕ್ಟರ್ ಮಿಷನ್ ಡಬ್ಬಿ ಏನು ಬಂದಿಲ್ರಿ. ಅನಾಟ್ಲೆ ಹೋಗಿ ಕಟ್ಟೋದೈತ್ರಿ. ಕಟ್ಟು ಈಗ ಲೈನ್ ಬಿಟ್ಟಿದ್ರಲ್ಲ, ಲೈನ್ ಎಲ್ಲ ಉದ್ದಂಗೆ ತಲೆ ಹೊಡೆದ್ರಿ ಅನ್ನಟ್ಲೆ. ಇವು ಲೈನ್ದೆಲ್ಲ ಉದ್ದ ಸ್ಟ್ರೇಟ್ ಚೊಲ್ತಿಗೆ ಮಾಡ್ಕೊಳತ್ತಿದ್ರಲ್ಲ, ಲೈನ್ದೆಲ್ಲ ಕಟ್ಕೊಳ. ಈಗ ಅವ್ರಿಗೆ ಕುಡಿಯೋಕೆ ನೀರು ಬೇಕಾದ್ರೆ ಅನಂಟೆಲಿ ಆ ಗಿಡದಂತೆಲ್ಲ ನಮ್ಮ ತಮ್ಮ ಇಟ್ಟಾನ್ರಿ ನೀರ. ಈಗ ಅವ್ನು ತೊಗೊಂಡ ಅಲ್ಲಿ ಕೊಡೋಣ ಹೋಗ್ರಿ, ಬರ್ರಿ ಹೋಗೋಣ. ಇಲ್ಲಿ ಐತೆ ನೋಡ್ರಿ ಕೊಡ. ಇಲ್ಲಿ ನಮ್ಮ ತಮ್ಮ ತಂದು ಇಟ್ಟಿದ್ರಿ, ಇಲ್ಲ ಒಯ್ದೈತ್ರಿ. ಬಿಸಿಲಂತೂ ಮುಕ್ಳಿ ಹರಿಯಂಗೈತ್ರಿ, ಬಿಸಿಲಂತೂ ಅನಾಹುತ ಐತ್ರಿ. ನಮಗೂ ನೀರು ಸಿಗತ್ತ, ನೀರು ಕುಡಿದ್ರಿ ಮಸ್ತ್ ಬಗ್ಗೆ ಬಿಸಿ ನೀರು ಕುಡ್ದ ಹೊಟ್ಟೆ ಅಂತೂ ಭಾಳ ಹಸ್ದಿತ್ತು ಎಲ್ಲರೂ ಕೂಡಿ ಮನೆ ಹೊಂಟಿರಿ ಊಟಕ್ಕೆ. ಮನೆ ಹೋಗಿ ಊಟ ಮಾಡಿ ಏನಾದ್ರ ಉಳ್ದಿತ್ರಿ, ಅದನ್ನ ಮಾಡ್ಲಕ್ಕೆ ಬಂದಿರಿ. ಅನ್ಕ ಒಂದು ರೋಡ್ ಮ್ಯಾಲ ಒಂದು ಗಾಡಿ ನಿಂತೈತ್ರಿ. ಅಟ್ಟ ಶೀಟೆಲ್ಲ ಕೊರ್ದ ಟ್ರಾಕ್ಟರ್ ಡಬ್ಬಿಗೈತಿ ಮಾಡಿರಿ. ಎಲ್ಲ ಮೇವ ಅದು ತರ್ಲಾಕ ಭಾರಿ ಮಸ್ತ್ ಕ್ಲಾಸ್ ಮಾಡಿರಿ. ಅಂಟ್ಲೆ ಟ್ರಾಕ್ಟ್ರ ಡಬ್ಬಿ ಜೋಡ್ಸ್ಕೊಂಡ ಈಗ ನಾವು ಕಬ್ಬಿನ ಬೀಜ ತರ್ಲಾಕ ಹೊಂಟೀವ್ರಿ. ಆಟೆಲ್ಲ ಕಬ್ಬ ಹೇರಿದ್ರಿ. ಇನ್ನೊಂದು ತಡಿ ಏರೋದೈತ್ರಿ. ಇಲ್ಲೇ ಕುಯ್ಲಾಕ ಕೂತೀವಿ ನಾವು. ಇನ್ನೊಂದು ಎತ್ತಿ ಏರೋದೈತ್ರಿ. ಅಲ್ಲಿ ನಮ್ಮ ಹುಲಿ, ಕಬ್ಬ ಏರೋ ಹುಲಿ ಎಲ್ಲಿ ಐತಿ ನೋಡ್ರಿ. ಗಾಂವ್ ಏರ್ತೈತ್ರಿ ಮಾತ್ರ. ಇದು ಹೊಲದ ಮಲಕ್ ಐತಿ ನೋಡಿ, ಅದು ಕಾಟ ಬಿಟ್ಟಂದ್ರಿ. ನಮ್ಮ ಮಮ್ಮಿ ರೀ, ನಾವು ಕಾಕೂರು ಎಲ್ಲ ಕೂಡ್ಸಿ ರೌಂದಿದೆಲ್ಲ ಸುಲಿಯತ್ತೀರಿ. ರೌಂದಿ ಡಂಪ್ ಆಗ್ಲಿಲ್ಲ ರೀ ಡಬ್ಬಿ ಅಟ್ಟ ಡಂಪ್ ಆಗ್ಲಿಲ್ಲ ಅಂಟ್ಲೆ ಕಬ್ಬ ಕೈಲಿ ಐತೈತಿ ಹೋಗದಾರ್ರಿ.
ಆಳ್ಗಳ್ರಿ.
ಡಿಗ್ಗಿ ಬಿದ್ದಾವ್ರಿ. ಆಲೆ ಒಂದು ಡಿಗ್ಗಿ ಬಿದ್ದೈತ್ರಿ. ಈಗ ಅಲ್ಲಿ ಯಾವ ಒಡ್ಡ ಕಾಣ್ತಿರಲ್ಲ, ಆ ಒಡ್ಡ ತಕ ಹಚ್ಚೈತ್ರಿ ಕಬ್ಬ ರೀ. ಅಲ್ಲಿ ಹಿಡ್ಕೊಂಡ ಈ ಟಿಂಗಡ ಐತ್ರಲ್ಲ, ಇಲ್ಲಿ ತಕ ಹಚ್ಚೈತ್ರಿ ನಮ್ಮ ಕಬ್ಬ ರೀ. ಹಚ್ಚೈತ್ರಿ. ಆ ಕಬ್ಬ ಎಲ್ಲ ಒಗಿದಾಗೈತ್ರಿ. ಎಲ್ಲ ಒಗಿದಾಗಿಲ್ರಿ, ಸುಮ್ಮ ಒಂದು ನಾಲ್ಕೈದು ಲೈನ್ ಆಗ್ಯಾವ್ರಿ ಒಗಿವ ನಾಯಿ ಕಟ್ಟಿದಾವ್ರಿ. ಮತ್ತು ಸುಮ್ಮ ಅಲ್ಲಿ ಒಂದು ಒಂದು ಎರಡು ಲೈನ್ ಹಚ್ಕೋತ ಬರೋದು ಈಗ ರೀ. ಯಾಕಂದ್ರೆ ಈಗ ಟೈಮ ಐದೂವರೆ ಆಗೈತ್ರಿ. ಆಳು ಬಿಡೋದು ಟೈಮ್ ಐತ್ರಿ ಈಗ. ನಮ್ಮ ಕಡೆ ಹಳ್ಳಿ ಕಡೆ ರೀ ಹಿಂಗೆ ಪೂಜೆ ಮಾಡಿ ಕಬ್ಬ ಹಚ್ತೀವಿ ರೀ. ಕಬ್ಬ ರೀ ಹಿಂಗೆಲ್ಲ ಇಟ್ಕೊಂಡಿರಿ. ಎರಡು ಲೈನ ಹಚ್ಚಿ ಒಂದು ಲೈನ್ ಬಿಡುದತ್ರಿ. ಹಂಗೆಲ್ಲ ಇಟ್ಕೊಂಡ ಹರ್ಯಾಗ ದಿನಸಿನ ಆರರಿಂದ ಒಂಬತ್ತರ ತನಕ ಲೈಟ್ ಇದ್ದು ರೀ. ಲೈಟ್ ಇರಂಟ್ಲೆ ಕಬ್ಬ ತುಳಿತ್ರಿ. ಕಬ್ಬ ಎಲ್ಲ ತುಳ್ಕೊಂಡು ಮಾಡಿ ಹಂಗೆ ಎಲ್ಲರೂ ಕೂಡಿ ಒಂದು ಎರಡು ಫೋಟೋ ತಕೊಂಡ್ವಿ ಮಸ್ತ್ ಪೈಕಿ ರೀ. ಹಿಂಗೆ ಬಂದಾವ ನೋಡ್ರಿ ಫೋಟೋ ರೀ. ಅದಾಂಟ್ಲೆ ಎಲ್ಲರೂ ನಾಷ್ಟ ಮಾಡಿದ್ರಿ. ಹಸು ಭಾಳ ಇದೆ ಅಂತಲೇ ಅಟ್ಟ ಸಿಂ ಇಂಥ ಕಬ್ಬ ನಮ್ಮಲ್ಲಿ ನಾಟಲ್ಲ ರೀ. ನಿಮ್ಮಲ್ಲಿ ನಾಟ್ರ ಕಮೆಂಟ್ ಮಾಡಿರಿ. ಹಂಗಾರ ನಿಮ್ಮ ಕಡೆ ಬೀಜ ರೇಟ್ ಹೆಂಗದ ಕಮೆಂಟ್ ಮಾಡಿ. ಕಬ್ಬ ಎಲ್ಲ ಹರ್ವಾಕಲತ್ತಿದ್ದು ರೀ. ಇಷ್ಟೆಲ್ಲ ಹೊಲ ಎಲ್ಲ ಹರ್ವಾಕಿ ಆ ಕಡೆಯಿಂದ ಆ ದಂಡಿದಿಂದ ಎಲ್ಲ ಇಟ್ಕೊತ ಬಂದೀವಿ ರೀ. ಎಲ್ಲ ಇಟ್ಕೊತ ಬಂದೀವಿ ರೀ. ಈಗ ಹರ್ಯಾದ ತುಳ್ದಿದ್ದು ಇಲ್ಲಿ ಐತಿ ನೋಡ್ರಿ ಪಟ್ಟಿ ರೀ. ಹರ್ಯಾದ ಎಲ್ಲ ನೀರು ಹಸಿ ತುಳಿದಿರಿ. ಒಂಬತ್ತು ಎಲ್ಲ ಮುಗೀತು ರೀ. ಮುಗಿದ ಮೇಲೆ ಅಟ್ಟೆಲ್ಲ ಬೀಜ ಹರ್ವಾಕೊಂದ ನೀರು ಸಿಗುತ್ತೆ, ನೀರು ಕುಡಿಯಕ್ಕೆ ಕೂತಿರಿ ಹುಡುಗರೆಲ್ಲ. ಇವತ್ತು ಎರಡು ದಿವಸ ಆತ್ರಿ. ಇನ್ನು ಮತ್ತೆ ನಾಳೆ ಒಂದು ಇನ್ನೊಂದು ನೀರು ಸುಯ್ತಾನ ಅಂತಲೇ ಅದನ್ನೂ ಜರ ಎಲ್ಲರೂ ಕೂಡಿ ಡಿಸ್ಕಷನ್ ಮಾಡಿ ಮಾತಾಡಿದ್ರಿ. ಇಷ್ಟು ನಮ್ಮ ಕಡೆ ಕಬ್ಬ ಹಿಂಗೆಲ್ಲ ಮಾಡಿ ಹಚ್ತೀವಿ ರೀ. ನಿಮ್ಮ ಕಡೆ ಹೆಂಗೆ ಹಚ್ತಾರ, ನಿಮ್ಮ ಕಡೆ ಹೆಂಗೆ ಹಚ್ತಾರ ಅಂತ ಕಮೆಂಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ಸಬ್ಸ್ಕ್ರೈಬ್ನ ಯಾರೇ ಮಾಡಿ, ಎಲ್ಲಾರು ಮಾಡಿ.